ಹೆಗಲ್ ಮ್ಯಾಗ ಕೈ ಹಾಕಿ ಪಾದಗಟ್ಟಿ ಹತ್ರ ಹಿಂದೆ ಕೃಷ್ಣಾ ನದಿ ಹರಿತಿತ್ತಂತೆ. ಕೃಷ್ಣಾ ನದಿ ಒಳಗ್ ಹತ್ತು ಫೂಟ್ ನೀರ್ ಜಿಗಿತಿತ್ತಂತ. ಮಗನ ಕೃಷ್ಣಾ ನದಿಗ್ ನದಿನ ತೀರ್ಥ ಮಾಡೀನಿ, ಇದಕ್ಕೆ ರೇಡ್ ಹಾಕಂದತ್. ಅದಕ್ಕೆ ಮಂಗಳಾರತಿ ಪದದಾಗ ಹಾಡ್ತಾರ ನಮ್ಮಲ್ಲಿ, ಕೃಷ್ಣ ತೀರವ ತೀರ್ಥವ ಮಾಡಿದ ತೀರ್ಥ ಕ್ಷೇತ್ರ ಮಾಡಿದ ಬಬಲಾದಿ ಈಶನಿಗೆ ಅಂತ ಹೇಳ್ತಾರೆ. ನಾನಾ ಜನ್ಮವ ನಿರ್ಮಲ ಮಾಡಿದ ತಂದಿ ಸದಾಶಿವನಿಗೆ. ಅವ್ರ ಪದಗಳು ಬಹಳ ಬಿರ್ಸದವು. ಮುಂಡಗಿ ಪದಗಳು. ಮುಂಡಗಿ ಅಂದ್ರೆ ಅದು ಶಿಶಿನ ಗುಂಡಿದ್ದಂಗ. ಅದಕ್ಕ ಅವತ್ತಿನಿಂದ ಇವತ್ತಿನವರೆಗೂ ಬಬಲಾದಿ ಮಠಕ್ಕೊಂದು ಇತಿಹಾಸ ಐತಿ. ಬಬಲಾದಿ ಮಠದಲ್ಲಿ ಒಂದು ಕತ್ತಿ ನುಡಿದರೂ ಕರೆ ಆಗ್ಬೇಕಂತ ಅವ್ರ ಅಂದದ್ದ ಆಕತೆ. ಅವತ್ತು ಕತ್ತೆ ನುಡಿದರೂ ಕರೆ ಆಕತೆ. ಅವು ಗೂಢಾರ್ಥ ಹೇಳ್ತಾರ. ಗಾಡಿ ಕೂತಾರ ಲೋಡಿ ಕುಂದಿರ್ತಾರೋ, ಲೋಡಿ ಕೂತಾರ ಗಾಡಿ ಕುಂದಿರ್ತಾರೋ. ಇದರ ಅರ್ಥ ಬಡವರು ಶ್ರೀಮಂತರು, ಶ್ರೀಮಂತರು ಬಡವರು ಆಕಾರ. ಇದರರ್ಥ ಅಪ್ಪರಿಗೆ ಹೋಗಿ ತುಪ್ಪರಿಗೆ ಆಗಿತ್ತು, ತುಪ್ಪರಿಗೆ ಹೋಗಿ ಅಪ್ಪರಿಗೆ ಆಗಿತ್ತು. ಕೆಳಗಿನ ಮ್ಯಾಲೆ ಮ್ಯಾಲಿನ ತಳಗಾಕತ್ತೆ. ಬಾಳ ಅಹಂಲೆ ಮ್ಯಾರದ್ರ ಮುಂದ ಕಟ್ಟಿ ಕಲ್ ಕಟ್ಟಿಗೆ ಮಕ್ಕಳ್ರಿ ಅಂತ ಹೇಳ್ತಾನ. ಗೂಢಾರ್ಥ ಇರ್ತಾವ, ನೀವು ತಿಳ್ಕೊಬೇಕದ. ಇನ್ನೊಂದು ಬಾಳ ಜಗತ್ತಿನಲ್ಲಿ ಎಲ್ಲರಿಗೂ ಎದೆ ಹತ್ತುವಂತ ಒಂದು ಮಾತನ್ನು ಹೇಳ್ಬಿಟ್ಟಾನ. ಎದೆ ಹತ್ತುವಂತ ಮಾತನ್ನು ಹೇಳ್ಬಿಟ್ಟಾನ. ಹುಲ್ಲ ಕಲ್ಲಿಗೆ ಜಗಳ ಉಂಟನ್ನ, ಹುಲ್ಲ ಕಲ್ಲಿಗೆ ಜಗಳ ಉಂಟನ್ನ, ಹುಲ್ಲೆದ್ದು ಬಡಿದರೆ ಕಲ್ಲು ಪುಡಿ ಪುಡಿ ಆಯಿತನ್ನ ಅಂತ ಹೇಳ. ಬಹಳ ಅರ್ಥ ಐತಿ ಅದ್ರೊಳಗ. ನಿನ್ನ ಮನಸ್ಸಿನ ಮೇಲೆ ಯಾವ ರೀತಿ ಅರ್ಥ ಮಾಡ್ಕೋತಿ ಅದರ ಪ್ರಕಾರ ಹೋಗತ್ತೆ. ತಮ್ಮ ಕಠೋರ ನುಡಿಗಳಿಂದ ಎಷ್ಟು ಪರೋಕ್ಷವಾಗಿ ಹೇಳ್ಯಾರಂತಂದ್ರ ಇಂಥ ದಿನಮಾನಗಳು ಮುಂದೆ ಬರ್ತಾವು ಅಂತ ಹೇಳ್ಯಾರ. ಅದಕ್ಕೆ ಹೇಳ್ಯಾರ ಅವರು, ಮುಂದಿನ ದಿನಮಾನಗಳು ಬಹಳ ಕಠಿಣ ರೀತಿಯಿಂದ ಬರ್ತಾವ, ಸೂಕ್ಷ್ಮ ಬರ್ತೈತೆ ಮುಂದಿನ ದಿನಮಾನ. ಅದಕ್ಕೆ ಆಗಲೇ ನಾ ಇನ್ನೊಮ್ಮೆ ಹೇಳ್ತೀನಿ, ಮತ್ತ ಇನ್ನೊಂದು ಹೇಳ್ತೀನಿ. ಬಬಲಾದಿ ಮಠಕ್ಕೆ ಬಂದ್ರ ತೀರ್ಥಾನ ಕುಡಿಬೇಕಲ್ರಿ, ಅದಕ್ಕ ನಾವು ಬರುದಿಲ್ಲ ಅಂತಾರ. ತೀರ್ಥಾನ ಕುಡಿದ್ರೆ ಅಲ್ಲೇನೆಲ್ಲ ಕುಡುಕ್ ಮಂದಿ ಅಲ್ಲೇನು ಹೋಗೋದು ಅಂತೇಳಿ. ಅದಕ್ಕೆ ಹೇಳ್ಯ ನಾವ, ಆ ಮಠಕ್ಕೆ ಬಂದ್ರ ಸೆರೆ ದಾರು ಏನೂ ಅನ್ನೋಂಗಿಲ್ಲ. ಸೆರೆ ಅಂದಿ ಸೆರೆವಾಸ, ದಾರು ಅಂದಿ ದಾರಿಯಲ್ಲಿ ಮರಣ ಕೇಡು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಯಾನ. ಆ ಮಠಕ್ಕೆ ಬಂದ್ರ ತೀರ್ಥನ ಅನ್ಬೇಕು ನೀವು. ತೀರ್ಥ ಐತೆ ಅಂತ ಕೇಳಿ ನೀವೆಲ್ಲಾರು ಏನ್ ಮಾಡ್ತೀರಿ? ಬಬಲಾದಿಗೆ ಬಂದ್ರ ಶಿಸ್ತು ಕುಡದ ಜೋಲಿ ಹೊಡೆದ ಎಲ್ಲಿ ಮನೆಗೆ ಯಾವಾಗ ಬರ್ತೀರೋ ಅವರ ದಾರಿ ಕಾಯ್ಬೇಕು ನಿಮ್ದು. ಅದಕ್ಕೆ ದಯವಿಟ್ಟು ಹೇಳ್ತೀನಿ, ಬಬಲಾದಿಗೆ ಬಂದ್ರೆ ಯಾರು ಕಂಪಲ್ಸರಿ ಕುಡಿಯಬೇಕು ಅನ್ನೋದೇನಿಲ್ಲ, ಕುಡಿಯಬೇಕನ್ನೋದೇನಿಲ್ಲ.
ಯಾರು ವಲ್ಯ ಅಂತಂದ್ರ ಕೊಬ್ಬರಿ ಒಡೆದು ಹೊಳಕಿ ಪಟ್ಟಿ ಕೊಡ್ತಾರ, ಬಾಳೆಹಣ್ಣು ಕೊಡ್ತಾರ. ಅದಕ್ಕೆ ದಯವಿಟ್ಟು ಹೇಳ್ತೀನಿ, ಸದಾಶಿವ ತನ್ನ ಸಿದ್ಧಿ ಸಾಧನಗೋಸ್ಕರ ತಗೊಂಡ ನಾವು ಮುಂದಾಗಿದ್ ಹೇಳ್ಯಾನು, ಹಿಂದಾಗಿದ್ ಬರೆದಿಟ್ಟಾನು. ಹಂಗ ನೀವೇನ್ರ ಪವಾಡ ಮಾಡ್ತಿದ್ರೆ ಕುಡಿರಂಗ ನೋಡೋಣ. ಇವತ್ ನಿಮ್ ಮನೆಯವರು ಒಂದು ಹತ್ತು ಸಂತಿ ಬರೆದು ಕೊಟ್ರ ಒಂದರೆ ಮರೆತು ಬಂದೇ ಇರ್ತೀರಿ ನೀವು. ಮತ್ ಮುಂದಾಗಿದ್ ಹೆಂಗೆ ಹೇಳ್ತೀರಿ? ಅದಕ್ಕೆ ಹಂಗೇನ್ರ ಪವಾಡ ಮಾಡ್ತಿದ್ರೆ ಕುಡೀರಿ ನೀವು, ಆಗೋದಿಲ್ರಿ. ಅವ ತನ್ನ ಸಿದ್ಧಿ ಸಾಧನಗೋಸ್ಕರ ತಗೊಂಡ ನಾವು. ಕೆಲವೊಂದ್ ಟೈಮ್ದಾಗ ಶರಣರು ಹೊಂಟ್ರಂದ್ರ, ಯಪ್ಪ ನನ್ನ ಪ್ರಸಾದ್ ತಗೋ ಅಂದತ್ತ. ಏ ನೀ ಮದ್ಯಪಾನ ಮಾಡ್ತೀಯಪ್ಪ, ನನ್ನ ಕಡೆ ನಿಮ್ ಜೊತೆ ನಿಗುದಿಲ್ಲ ಅಂದತ್ತ. ನಾ ಮದ್ಯಪಾನನ ಮಾಡ್ತೀನಲ್ಲ, ನಿನಗ್ ಏನ್ ಬೇಕು ಹೇಳ ಅಂದತ್ತ. ಕೊಬ್ಬರಿ ಪಟ್ಟೆ ಹಿಡಿದಿದ್ದತ್ತ, ನಿನಗ್ ಏನ್ ಬೇಕು ಹೇಳ ಅಂದತ್ತ. ನಾ ಹಾಲ ಹಣ್ಣ ತಿಂತೀವಿ, ಹಾಲ ಐತಿ ತಗೋ ಅಂದತ್ತ. ತೀರ್ತಿದ್ದದ ಹಾಲ ಆತತ್ತ. ಅಂತ ಸಿದ್ಧಿ ಪುರುಷರವರು, ಅಷ್ಟಮ ಸಿದ್ಧಿ ಪುರುಷ ಅವರು. ಯಾರಿಗ್ ಗೊತ್ತಿತ್ತಾನೆ ಇಂಥ ರೋಗ ಬರ್ತದಂತೇಳಿ. ಅವಾಗ ಸಾರಿ ಹೇಳಿದ್ದವ, ಇಂದಿಲ್ಲ ನಾಳೆ ನೀವು ಕಡಿ ಗಂಜಿ ಕಾಣ್ಲಾರ್ದ ಹೊಕ್ಕಿರೋ ಮಕ್ಕಳ್ರಿ ಅಂತ ಹೇಳಿದ. ಅದಕ್ಕ ಆ ಗಂಜಿ ಕುಡಿತಿರೋ ಇಲ್ಲೋ ಗೊತ್ತಿಲ್ಲ, ನಿಮ್ಮ ಮಕ್ಕಳ ಮೊಮ್ಮಕ್ಕಳಿಗೆ ಗಂಜಿಯ ಮಹತ್ವ, ಅಮಲಿಯ ಮಹತ್ವ ಏನೈತೆ ಅನ್ನೋದು ತಿಳಿಸತ್ತಿ ನಾವು. ಜಗತ್ತು ಮಹಾಮಾರಿ ರೋಗದಿಂದ ನರಳಾಡುತ್ತಿರುವಾಗ ಎಷ್ಟೋ ಭಕ್ತರು, ಯಪ್ಪ ಮಹಾಮಾರಿ ರೋಗ ಬಂದೈತೆ, ಇದಕ್ಕೊಂದು ಏನಾದ್ರೂ ಪರಿಹಾರ ಹೇಳು ಅಂತಂದ. ಮತ್ತ ನಮ್ಮಲ್ಲೇ ಹೆಂಗೈತಿ ಗೊತ್ತನ? ಹೇಳ್ಬಿಟ್ಟ ನಾವು, ಹೇಳೋರು ಕೇಳೋರು ಹಾಳಾಗ ಹೋಗಾರತ್ತ. ನಾರೇ ಹೆಂಗ್ ಕೊಡ್ಲಿ ವಚನ? ಯಪ್ಪ ಏನ್ರ ಮಾಡಿ ಬಗೆಹರಿಸು. ಎಷ್ಟೋ ಜನ ಫೋನ್ ಹಚ್ಚಿ ಕೇಳ್ಕೊಂಡ್ರೆ ಜಗತ್ತಿಗೆ ಮಹಾಮಾರಿ ಬಂದದ್, ನಾ ಏನ್ ಹೇಳವ್ ನಾನು, ನಾ ಬೂದಿನ ಹಸುಗಳತ್ ಹೇಳವ. ಮೊದಲು ಹೇಳ್ಯಾರ ಅವ್ರ ಪದದಾಗ, ಅವ್ರು ಚೀಟಿ ಚಿಪಾಟಿ ಮಾಡೋರ್ ಗಂಡದ ನಾವು, ಗಾಳಿ ಗಂಡ ಧೂಳಿ ಗಂಡವ, ನಮ್ಮಲ್ಲಿ ಏನೂ ನಡೀದಿಲ್ಲ. ಬೂದಿಯ ಧರಿಸಿದರೆ ಬೂದಿಯ ಧರಿಸಿದರೆ ಹೋಗಿತೋ ಬಹುರೋಗ ಅಂತ ಹೇಳ್ಯಾನ. ಬೂದಿ ಅಂದ್ರೆ ಬೆಂಕಿ ಇದ್ದಂಗ. ಆ ಪ್ರಸಾದವನ್ನ ನೀ ಹಚ್ಕೊಂಡೆ ಅಂದ್ರ ಎಂತ ರೋಗ ಇದ್ರು ಸುಟ್ಟು ಹೊಕ್ಕತ್ತೆ ನಾವು ಭಾವನೆಯಿಂದ ಹೇಳ್ಯಾನ. ಅದಕ್ಕ ಎಷ್ಟೋ ಭಕ್ತರು ಹೇಳಿದ್ರಪ್ಪ ಹೆಂಗಾರ ಮಾಡಿದ್ಕೊಂದು ಪರಿಹಾರ ಹೇಳು ಅಂತಂದು. ಅವಾಗ ನಾವು ಒಂದ್ ಮನಸ್ಸು ಗಟ್ಟಿ ಮಾಡಿ ಒಂದು ಇದನ್ನ ಹೇಳಿದ್ವಿ ನಾವು, ಏನಾಗುದ ಅಲ್ಲಿ ಜಗತ್ತಿಗೆ ಇಂಥ ಕಷ್ಟ ಬಂದತ್ತಂದ್ರೆ ಏನಾದ್ರೂ ನಮ್ಮಿಂದ ಬಬಲಾದಿ ಮಠದಿಂದ ಸದಾಶಿವಪ್ಪನ ಆಶೀರ್ವಾದದಿಂದ ಏನಾದ್ರೂ ಆಗಲಿ, ಜನರಿಗೆ ಒಳ್ಳೇದಾಗ್ಲಿ, ಜನರ ಜೀವ ಉಳಿಲಿ ಅಂತೇಳಿ ಬಬಲಾದಿ ಮಠದಿಂದ ಒಂದು ನಾವು ಕರೆಯನ್ನ ಕೊಟ್ಟು ನಾನು ಐದು ಸೋಮವಾರ ಮಾಡ್ರಿ, ಐದು ಸೋಮವಾರ ಅಂಬ್ಲಿ ಬಾನ ಮಾಡ್ರಿ, ಮನೆಯಲ್ಲೇ ಫೋಟೋ ಇಟ್ಟು ಪೂಜೆ ಮಾಡ್ರಿ, ಯಾರು ಮನೆ ಬಿಟ್ಟು ಹೊರಗೆ ಬರಬೇಡ್ರಿ, ಚಪ್ಪಲನ್ನ ಹಾಕೋಬೇಡ್ರಿ.
ಕರಿದ ಪದಾರ್ಥಗಳನ್ನ ಯಾರೂ ತಿನ್ಬೇಡ್ರಿ, ಮನೆಯಲ್ಲೇ ಇದ್ದು ಒಂದು ದಿವಸ ಸೈಕಲ್ ಮೋಟರ್ ಹೊಡಿಬೇಡ್ರಿ, ಹೊಲಕ್ಕೆ ಮೋಟರ್ ಸೈಕಲ್ ಚಾಲು ಮಾಡಕ್ ಹೋಗ್ಬೇಡ್ರಿ, ಚಪ್ಪಲ್ ಹಾಕೋಲಾರ್ದ ಒಂದು ದಿವಸ ಮುತ್ಯಾನ ಫೋಟೋ ಇಟ್ಟು ಮನೆಯಲ್ಲೇ ಪೂಜೆ ಮಾಡ್ರಿ ಅಂತ ಹೇಳಿದ್ರು. ಯಾಕೆ ಹೇಳಿದ್ನಪ್ಪ ಅಂದ್ರ ಮುತ್ಯಾನ ಪದದಾಗ ಐತಿ, ಸದಾಶಿವಪ್ಪನ ಧ್ಯಾನ ಎಷ್ಟು ಮಾಡ್ತಿರಲ್ಲ ಅಷ್ಟು ನೀವು ಧನ್ಯ ಧನ್ಯ ಆಗಿ ಹೋಗ್ತೀರಂತ ಹೇಳಿದ ಮುತ್ಯ. ಅದಕ್ಕ ಆ ಫೋಟೋ ಇಟ್ಟು ಪೂಜೆ ಮಾಡ್ರಿ, ಮಹಾಮಾರಿ ರೋಗ ನಿರ್ಮೂಲನೆ ಮಾಡುವಂತ ಶಕ್ತಿ ಸದಾಶಿವಪ್ಪನ ಕಡೆ ಐತಿ, ನಿಮ್ಗ ಅವು ಕರುಣಿಸ್ತಾನ ಅಂತೇಳಿ ಬಬಲಾದಿ ಮಠದಿಂದ ಕರೆ ಕೊಟ್ಟಿವ್ ನಾವು. ಆ ಒಂದು ಕರೆ ಕೊಟ್ಟಂತ ಸಂದರ್ಭದಾಗ ಸುತ್ತಮುತ್ತಲಿನ ಇದೇ ಹಳ್ಳಿ ಇರ್ಬೋದು, ಸುತ್ತಮುತ್ತಲಿನ ಗ್ರಾಮಗಳಿರ್ಬೋದು, ಪಾದಯಾತ್ರೆ ಮುಖಾಂತರ ಸದಾಶಿವಪ್ಪನ ಸನ್ನಿಧಿಗೆ ಬಂದ ಅಂಬ್ಲಿಬಾನ ನೈವೇದ್ಯ ಅರ್ಪಿಸಿ ಹೋದ್ರು. ಅರ್ಪಿಸಿ ಹೋದ್ರು. ಕಾಲ್ನಡಿಗೆಯಿಂದ ಬಂದ್ರು, ಎಷ್ಟೋ ಜನ ಬಂದು ಸದಾಶಿವಪ್ಪ ಅಂಬ್ಲಿಬಾನ ನೆರವೇರಿಸಿ ಹೋದ್ರು. ಅವಾಗ ಸದಾಶಿವಮೂರ್ತಿ ಇನ್ನೊಂದು ಮಾತು ಹೇಳ್ಯಾನ, ಹೇಳ್ತೀನಿ ನೋಡು. ನಂಬಿದವರ ಮನೆಯಲ್ಲಿ, ಸದಾಶಿವಪ್ಪನ ನಂಬಿದವರ ಮನೆಯಲ್ಲಿ ಸಂಬನಾಗಿ ನಿಮ್ಮ ಮನ್ಯಾಗ ನಾ ದುಡಿತೀನಿ ಅಂತ ಹೇಳಿದವು. ಯಾವತ್ತು ನಿಮ್ಮ ಜೊತೆಗೆ ಇರ್ತೀನಿ, ನಿಮ್ಮ ಜೊತೆನೇ ಇರ್ತೀನಿ, ನೀವು ಕೆಲಸ ಕಾರ್ಯಗಳೆಲ್ಲ ಸಹಿತ ಇರ್ತೀನಿ ಅಂತ ಹೇಳಿದ್ ಮುತ್ತೆ. ಅವಾಗ ಅಂಬ್ಲಿಬಾನ ಐದು ಸೋಮವಾರ ಮಾಡೋದ್ರೊಳಗಾಗಿ ನಾಲ್ಕು ಸೋಮವಾರ ಕಳೆಯೋದ್ರೊಳಗ ಸಾವು ನೋವುಗಳು, ರೋಗ ರುಜಿನಗಳು ಕ್ರಮೇಣ ಕಮ್ಮಾಗಿ ಲಾಕ್ಡೌನ್ ಸಹಿತ ಓಪನ್ ಆಯ್ತು. ಅದರ ಫಲವಾಗಿ ಇನ್ನೂವರೆಗೂ ಬಬಲಾದಿಗೆ ದಿನಂಪ್ರತಿ ಎರಡರಿಂದ ಮೂರು ಸಾವಿರ ಜನ, ಕೆಲವರು ನಡ್ಕೋತ ಬರಾಕತ್ತಾರು, ಕೆಲವರು ಗಾಡಿ ತಗೊಂಡು ಎಲ್ಲೆಲ್ಲಿ ರಾಯಚೂರು, ಮುಂಬೈ, ಮಹಾರಾಷ್ಟ್ರದಿಂದ ಬರಾಕತ್ತಾರ. ಯಾಕಂದ್ರ ಅಂಬ್ಲಿ ಬಾಣದೊಳಗ ಅವರು ಅದನ್ನ ಕಂಡಾರ ಅವರು. ಇವತ್ತು ಪ್ರತಿ ಹಳ್ಳಿಗಳು ಹೋಗ್ಬೇಕಾರ ನಮ್ಮ ಬಬಲಾದಿಯವ್ರ ಪಾದ ಹಾಕಿಸಿ ಅಂಬ್ಲಿ ಬಾಣ ಮಾಡಿ ಊರಿಗೆಲ್ಲ ಹಾಕ್ಸಕತ್ತಾರ ಐದು ಸೋಮವಾರವನ್ನ ಹಿಡಿದು. ಅದರಲ್ಲಿ ಇಟ್ಟಂತ ಒಂದು ನಂಬಿಕೆ ಇವತ್ತು ಸದಾಶಿವಪ್ಪ ಎಂದೂ ಕೈ ಬಿಡ್ಲಿಲ್ಲ. ಅದಕ್ಕ ಮುಂದಿನ ದಿನಮಾನಗಳಲ್ಲಿ ಮುಂದಿನ ದಿನ ಹಿಂಗೈತೆ ಅಂತ ಹೇಳಕ್ ಬರುದಿಲ್ಲ. ಅದಕ್ಕ ನಾವು ನೀವೆಲ್ಲರೂ ಹಿರಿಯರು, ಪೂಜ್ಯರು ಹಾಕಿಕೊಟ್ಟ ಮಾರ್ಗದರ್ಶನದಾಗ ಹೋಗು ನಾವು ನೀವೆಲ್ಲ. ಕೊನೆಯದಾಗಿ ಇದೇ ಒಂದೇ ಹೇಳುದು, ನಾ ಅಂತ ಯಾರು ಮೆರ್ಯಾಕ್ ಹೋಗ್ಬೇಡ್ರಿ. ನಾ ಅನ್ನೋದು ಅಹಂಕಾರ, ನಮ್ಮದು ಅನ್ನೋದು ಅಲಂಕಾರ ಅಂತ.
ಅದಕ್ಕೆ ಕೊನೆಯದಾಗಿ ಹೇಳೋದಿಷ್ಟ, ಹಿರಿಯರು ಹಾಕಿಕೊಟ್ಟಂತ ಮಾರ್ಗದರ್ಶನ, ದಾನ, ಧರ್ಮ, ಪರೋಪಕಾರ, ನನ್ನವರು ತನ್ನವರು, ಯಪ್ಪ ಎನ್ನ ಹಿರಿಯರನ್ನ ಪೂಜಿಸ್ರಿ, ದೇವರಿಗೆ ತಲೆಬಾಗ್ರಿ, ಆ ಮನೆಯ ಮೊದಲ ಪಾಠಶಾಲೆ, ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ರಿ, ಆಸ್ತಿ ಮಾಡೋದಕ್ಕಿಂತ ಮಕ್ಕಳನ್ನ ಆಸ್ತಿ ಮಾಡ್ರಿ. ಅದಕ್ಕ ಎಲ್ಲರೂ ಕೂಡಿಸಿ ಮುಂದಿನ ದಿನಮಾನಗಳಲ್ಲಿ ಈ ಒಂದು ಜಗತ್ತಿಗಾಗಲಿ, ಯಾವುದೇ ಗ್ರಾಮಕ್ಕಾಗಲಿ, ಹಳ್ಳಿಗಾಗಲಿ, ಜಿಲ್ಲೆಗಾಗಲಿ, ಜಗತ್ತಿಗೂ ಸಹಿತ ಯಾವುದೇ ಒಂದು ಮಹಾಮಾರಿ ರೋಗ, ಈ ಜಗತ್ತಿಗೆ ಒಂದು ಯಾವುದೇ ಒಂದು ಮಹಾಮಾರಿ ರೋಗ ಬಾರದೆ ಇರಲಿ ಅಂಥೇಳಿ ನಾವು ನೀವೆಲ್ಲರೂ ಸಾಕ್ಷಿತ ಸದಾಶಿವಪ್ಪ, ಚಿಕ್ಕೈಮುತ್ಯ, ಚಂದ್ರೋತಾಯಿ, ದುರ್ಗಾದೇವಿಗೆ ಹಣೆಯೊಡ್ಡಿ ನಮಸ್ಕರಿಸಿ ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಗ್ರಾಮಕ್ಕಾಗಲಿ ಜಗತ್ತಿಗಾಗಲಿ ಯಾವುದೇ ಒಂದು ಮಹಾಮಾರಿ ರೋಗ ಈ ಸುತ್ತಮುತ್ತ ಸುಳಿಲಾರ್ದಂಗ ಆ ದೇವಿ ಸದಾಶಿವಮುತ್ಯ ಕಾಯ್ತಾನಂತ ಹೇಳಿ ಆ ಸದಾಶಿವಪ್ಪನೆಲ್ಲ ಬೇಡ್ಕೋತೀನಿ ನಾನು. ಓಂ ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಹಂಡ ಹಾರೂರ ಗಂಡ, ಲಂಡ ಮುಸುಲರ ಗಂಡ, ತುಂಡ ಜನಿವಾರರ ಗಂಡ, ಕೊಟ್ಟು ಕುದಿಯವರ ಗಂಡ, ಇಟ್ಟ ಹಂಸವರ ಗಂಡ, ವಿಧಿಯ ಗಂಡ, ವಿಲಾಸದ ಗಂಡ, ಆದಿ ಗಂಡ, ಅನಾದಿ ಗಂಡ, ಕೊಟ್ಟು ಕುದಿಯವರ ಗಂಡ, ಇಟ್ಟ ಹಂಸವರ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ಚೀಟಿ ಚಿಪ್ಪಟ್ಟಿ ಮಾಡವರ ಗಂಡ, ರೊಕ್ಕ ಸಕ್ಕದಕ್ಕಿದ ಗಂಡ, ಅಡವಿಯಲ್ಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮನುಜರನ್ನು ಕೊಲ್ಲುತ್ತು ಬರ್ತಾನ ಒಡೆಯ ಸದಾಶಿವ ಬಹುಪರಾಕ್ರಮೆ. ಏಕ್ ಲಾಖ ಐಸಿ ಹಜಾರ್ ಪಾಚೋ ಪೈಗಂಬರ್ ಜಂಗಮ ಜಿತಾ ಫಿರ್ ಮೂರ್ಲೋ ಪುಂಡಿ ಪಚಾ ಕಿ ದೋಸ್ತರೋ ದಿನ್ ಪಕಾಲಿ ಪಚಾ ಕಿ ದೋಸ್ತರೋ ದಿನ್ ಜಯಾ ಜೈನಂ ಪಾರ್ವತಿ ಶಿವರ ಮಹಾದೇವ್. ದುರ್ಗಾದೇವಿ ಮಹಾರಾಜ್ ಕಿ, ಚಿಕ್ಕೈ ಮುತ್ಯ ಮಹಾರಾಜ್ ಕಿ, ಸದಾಶಿವ ಮುತ್ಯ ಮಹಾರಾಜ್ ಕಿ, ಬಸವೇಶ್ವರ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಮಂಗಳಂ ಜೈ ನಮ ಪಾರ್ವತೀಶ್ವರರ ಮಹಾದೇವ್.